ತಾನು ಪ್ರಾಥಮಿಕ ಶಿಕ್ಷಣವನ್ನು ಪಡೆದಿರುವ ಅಲಂಗಾರು ಸೇಂಟ್ ಥೋಮಸ್ ಶಾಲೆಯ ವಿದ್ಯಾರ್ಥಿ, ಪ್ರಸ್ತುತ ಆಂಧ್ರಪ್ರದೇಶದ ರಾಜ್ಯಪಾಲ ಅಬ್ದುಲ್ ನಜೀರ್ ಅವರು ಶಾಲೆಗೆ ಭೇಟಿ ನೀಡಿ ಸ್ವಲ್ಪ ಸಮಯ ಮಕ್ಕಳೊಂದಿಗೆ ಕಳೆದರು. ನಂತರ ಮಾತನಾಡಿದ ಅವರು, ಶಿಕ್ಷಣವು ಮನಸ್ಸಿನ ತರಬೇತಿಯಾಗಿದ್ದು, ವಿದ್ಯಾರ್ಥಿಗಳು ಭವಿಷ್ಯದ ಸಕಾರಾತ್ಮಕ ಕನಸು ಕಂಡರೆ ಮಾತ್ರ ಉತ್ತುಂಗ ಸ್ಥಾನಕ್ಕೆ ಏರಲು ಸಾಧ್ಯ ಎಂದರು.
Education is training of the mind. Education is training of the mind and not stuffing the brain. ನಾವು ಪೂರಿ ಮಾಡ್ತೇವಲ್ಲ ಇಲ್ಲಿ, ಪೂರಿ ಪೂರಿ ಅದರೊಳಗಡೆ ಸ್ಟಫ್ ಮಾಡ್ತೀರಲ್ಲ, that is not education. So by heart ಹೊಡೆದು ninety nine percent hundred percent ತಗೊಂಡು ಪೇಪರಲ್ಲಿ, ನ್ಯೂಸ್ ಪೇಪರಲ್ಲಿ ಆ್ಯಡ್ ಹಾಕಿ ಫೋಟೋ ಹಾಕೋದ್ರಲ್ಲಿ ಅರ್ಥನೇ ಇಲ್ಲ. That will not build personality. You must train the mind of the students. ಬಾಯ್ಪಾಠ ಹೊಡೆದು ನೈಂಟಿ ನೈನ್ ಪರ್ಸೆಂಟ್ ಏನಿಲ್ಲ, that that won't build the personality. ಅಂದ್ರೆ ಪರ್ಸನಾಲಿಟಿ ಅಂದ್ರೆ ನೀವು ತಪ್ಪಾಗಿ ತಿಳ್ಕೊಳ್ತೀರ. ಸಲ್ಮಾನ್ ಖಾನ್ ಎಂಥ ಪರ್ಸನಾಲಿಟಿ ಅಂತ ಹೇಳ್ತೀರ. That is not personality, that is physique, physique of a man. Personality is entirely different from physique. Personality should give inner strength to the students. So our effort is to train their mind. So ಎಲ್ರಿಗೂ ಒಳ್ಳೇದಾಗ್ಲಿ. ಒಬ್ಬರಾದ್ರೂ ಪ್ರೈಮ್ ಮಿನಿಸ್ಟರ್ ಆಗಿ ನಿಮ್ಮಲ್ಲಿ, ಒಬ್ಬರಾದ್ರೂ ರಾಷ್ಟ್ರಪತಿಯಾಗಿ, ಒಬ್ಬರಾದ್ರೂ ಮಂತ್ರಿಗಳಾಗಿ, ಒಬ್ಬರಾದ್ರೂ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳಾಗಿ, ಒಬ್ಬರಾದ್ರೂ ಒಬ್ಬರು ಇಬ್ಬರು ಮೂವರು ಹೈಕೋರ್ಟ್ ನ್ಯಾಯಮೂರ್ತಿಗಳಾಗಿ, ಇಬ್ಬರಾದ್ರೂ ಅಬ್ದುಲ್ ಡಾಕ್ಟರ್ ಅಬ್ದುಲ್ ಕಲಾಂ ತರ ಆಗಿಬಿಡಿ. ಆ ವಿಂಗ್ಸ್ ಆಫ್ ಫೈರ್ ಅಂತ ಅವ್ರದ್ದು ಆಟೋಬಯೋಗ್ರಫಿ ಇದೆ. ಬಹುಶಃ ನೀವೆಲ್ಲ ನಮ್ಮ ಟೀಚರ್ ಸ್ವಲ್ಪ ಹೇಳಿಕೊಡ್ಬೇಕು ಅವರಿಗೆ ವಿಂಗ್ಸ್ ಆಫ್ ಫೈರ್. ಯಾರಾದ್ರೂ ಒಂದು ಕ್ಲಾಸಲ್ಲಿ ಫೇಲ್ ಆದ್ರೆ, ಅಯ್ಯೋ ಏನಪ್ಪ ನಾನು ಬಿ ಬಿ ಗ್ರೇಡ್ ಸ್ಟೂಡೆಂಟ್ ಅಂತ ಯಾರು ತಿಳ್ಕೊಳ್ಬೇಡಿ. ಯಾಕಂದ್ರೆ ಅಬ್ದುಲ್ ಕಲಾಂ ಸಹ ಫೇಲ್ ಆಗಿದ್ರು. ಅಂದ್ರೆ ನೀವೆಲ್ಲ ಫೇಲ್ ಆಗ್ಬೇಕಂತ ನಾನು ಹೇಳೋದಲ್ಲ, ನಾನು ಫೇಲ್ ಆಗಿದ್ದೆ, ಬಟ್ ಫೇಲ್ ಆಗಿದ್ದೇನೆ ಅಂತ ನೀವು ಏನು ಇನ್ಫೀರಿಯರಿಟಿ ಕಾಂಪ್ಲೆಕ್ಸ್ ಎಲ್ಲ ಎಲ್ಲ ಬೇಡ. Ultimately everything depends upon your thought process. ನಿಮ್ಮ ಆಲೋಚನಾ ಶಕ್ತಿ ಮೇಲೆ ಎಲ್ಲ ನಿಮ್ಮ ಯಶಸ್ಸು ಇರೋದು.
ಶಾಲಾ ಸಂಚಾಲಕ ರೆವರೆಂಡ್ ಫಾದರ್ ಮೆಲ್ವಿನ್ ನೊರೊನ್ನಾ ಅವರು ಮಾತನಾಡಿ, ಅಬ್ದುಲ್ ನಜೀರ್ ಅವರು ಇನ್ನಷ್ಟು ಉನ್ನತ ಸ್ಥಾನಕ್ಕೆ ಏರಲಿ ಎಂದು ಶುಭ ಹಾರೈಸಿ ಅಭಿನಂದಿಸಿದರು. ಈ ಸಂದರ್ಭ ಶಾಲಾ ಆಡಳಿತ ಮಂಡಳಿಯ ಸದಸ್ಯ ಪಿಕೆ ಥೋಮಸ್, ಅಲಂಗಾರು ಹೋಲಿ ರೋಸರಿ ಇಗರ್ಜಿಯ ಉಪಾಧ್ಯಕ್ಷ ಎಡ್ವರ್ಡ್ ಸೆರಾವೋ, ಆಯೋಗ ಮುಖ್ಯಸ್ಥ ರಾಜೇಶ್ ಕಡಲಕೆರೆ, ರಾಜ ಡಿಸೋಜ, ಜಾನೆಟ್ ಮಿರಾಂದಾ, ಶಾಲಾ ಮುಖ್ಯೋಪಾಧ್ಯಾಯಿನಿ ಸಿಲ್ವಿಯಾ ಡೇಸಾ, ಅಲ್ಫೋನ್ಸ್ ಜೋಸೆಫ್ ಮತ್ತಿತರರು ಉಪಸ್ಥಿತರಿದ್ದರು. Premashree, V four news, Moodbidri.